ನಮಸ್ತೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಕನಸುಗಳನ್ನು ಕಾಣುತ್ತಾರೆ. ಆದರೆ ಆ ಕನಸುಗಳನ್ನು ನನಸಾಗಿಸಲು ಹೋದಾಗ ನಾವು ಯಾವಾಗಲೂ ಸೋಲುಗಳನ್ನೇ ಎದುರಿಸ್ತೇವೆ. ಕೆಲವರು ಸೋತ ತಕ್ಷಣ ಗಿವ್ ಅಪ್ ಮಾಡುತ್ತಾರೆ. ಇನ್ನು ಕೆಲವರು ಅದೇ ಸೋಲನ್ನ ಒಂದು ಪಾಠವಾಗಿ ತೆಗೆದುಕೊಂಡು ಮುಂದಿನ ಗೆಲುವಿಗೆ ಹೆಜ್ಜೆಯಾಗಿ ಬಳಸುತ್ತಾರೆ. ಇಂದಿನ ವಿಡಿಯೋದಲ್ಲಿ ನಾವು ಸೋಲು ಮುಂದಿನ ಗೆಲುವಿನ ಹೆಜ್ಜೆ ಎಂಬ ಮಹತ್ವದ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸೋಲು ಅಂದ್ರೆ ಏನು? ಬಹಳಷ್ಟು ಜನರಿಗೆ ನಾನು ಸೋತರೆ ನಾನು ಮುಗಿದವನು ಅನ್ನೋ ಭಾವನೆ ಬರುವುದು ಅದು ಸಹಜ. ಆದರೆ ನಿಜವಾದ ಸೋಲು ಎಂದರೆ ಸಕ್ಸಸ್ ಹೋಗುವ ದಾರಿಯಲ್ಲಿ ಬರುವ ಒಂದು ಸಿಗ್ನಲ್ ಅಷ್ಟೇ. ಸೋಲು ಅಂತಿಮವಲ್ಲ, ಸೋಲು ಕರೆಕ್ಟ್ ಮಾಡುವ ಚಾನ್ಸ್. ಸೋಲು ಗೆಲುವಿನ ತಯಾರಿಯಾಗಿದೆ. ಮನಸ್ಸಿನ ಆಟಿಟ್ಯೂಡ್ ಮುಖ್ಯ. ನಾನು ಸೋತಿದ್ದೇನೆ ಅಲ್ಲ, ನಾನು ಇನ್ನೂ ಕಲಿಯುತ್ತಿದ್ದೇನೆ ಎಂದುಕೊಳ್ಳಿ. ಒಬ್ಬರ ರಿಯಲ್ ಲೈಫ್ ಸ್ಟೋರಿ ಉದಾಹರಣೆ ಕೊಡುವುದಾದರೆ, ನಮಗೆಲ್ಲರಿಗೊತ್ತು ಥಾಮಸ್ ಎಡಿಸನ್. ಬಲ್ಬ್ ಕಂಡುಹಿಡಿಯುವಾಗ 1000ಕ್ಕೂ ಹೆಚ್ಚು ಬಾರಿ ಪ್ರಯತ್ನ ವಿಫಲವಾಯಿತು. ಜನರು ಹಾಸ್ಯ ಮಾಡಿದರು. ಆದರೆ ಅವನು ಏನು ಹೇಳಿದ ಅಂದರೆ, "I didn't fail, I just found thousand ways that won't work" ಅಂತ. ಅದರ ಅರ್ಥ, ನಾನು ಫೇಲ್ ಆಗಿಲ್ಲ, ಆದರೆ 1000 ರೀತಿಯಲ್ಲಿ ಬಲ್ಬ್ ಕಂಡುಹಿಡಿಯುವಾಗ ಅದು ಕಂಡುಹಿಡಲು ಆಗಲ್ಲ ಎಂಬುದನ್ನು ನಾನು ಕಲಿತಿದ್ದೇನೆ ಅಂದ. ಕೊನೆಗೆ ಯಶಸ್ಸು ಸಿಕ್ಕಿತು, ಇಡೀ ಜಗತ್ತು ಬೆಳಕಿನಲ್ಲಿ ಮಿಂಚಿತ್ತು. ಇನ್ನು ಅಬ್ರಹಾಂ ಲಿಂಕನ್, ಅಮೆರಿಕದ ಮಾಜಿ ಅಧ್ಯಕ್ಷ. ಅವನ ಜೀವನದಲ್ಲಿ ಅನೇಕ ಸೋಲುಗಳ ಮೇಲೆ ಸೋಲು ಬರುತ್ತೆ. ವ್ಯವಹಾರದಲ್ಲಿ ವಿಫಲ ಆಗತ್ತೆ. ಚುನಾವಣೆಯಲ್ಲಿ ಹಲವಾರು ಬಾರಿ ಅವನಿಗೆ ಸೋಲು ಬರುತ್ತೆ. ಆದರೆ ಅವನು ಗಿವ್ ಅಪ್ ಮಾಡುವುದೇ ಇಲ್ಲ. ಕೊನೆಗೆ ದೇಶದ ಅತ್ಯುತ್ತಮ ಅಧ್ಯಕ್ಷರಲ್ಲಿ ಒಬ್ಬನಾಗುತ್ತಾನೆ. ಇನ್ನು ನಮ್ಮ ಭಾರತದ ಕ್ರಿಕೆಟ್ ಮಹಾನ್ ಆಟಗಾರ ಸಚಿನ್ ತೆಂಡೂಲ್ಕರ್. ಅವನು ತನ್ನ ಜೀವನದಲ್ಲಿ ಅನೇಕ ಸೋಲುಗಳನ್ನು ಕಂಡಿದ್ದ. ಆದರೆ ಪ್ರತಿ ಸೋಲು ಅವನಿಗೆ ಇನ್ನಷ್ಟು ಶ್ರಮಿಸಲು ಪಾಠ ಕಲಿಸಿತು. ಕೊನೆಗೆ ಅವನು ಗಾಡ್ ಆಫ್ ಕ್ರಿಕೆಟ್ ಎಂದು ಹೆಸರಾದ. ಇನ್ನು ನಮ್ಮ ಕನ್ನಡದ ದಿಗ್ಗಜ ಕುವೆಂಪು. ಮೊದಲ ಪುಸ್ತಕ ಪ್ರಕಟಿಸಿದಾಗ ಹೆಚ್ಚು ಜನರು ಗಮನವನ್ನೇ ಕೊಟ್ಟಿರಲಿಲ್ಲ. ಆದರೆ ಅದೇ ವಿಫಲತೆ ಅವನನ್ನು ಇನ್ನಷ್ಟು ಒಳ್ಳೆಯ ಉತ್ತಮ ಬರಹಗಾರನಾಗಿ ಮಾಡಿತು. ಕೊನೆಗೆ ಅವನು ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡಿಗನಾದ. ಈ ಸಾಧಕರ ಜೀವನ ಕಥೆಗಳು ಮತ್ತೆ ಮತ್ತೆ ಒಂದೇ ಸಂದೇಶವನ್ನು ಹೇಳುತ್ತದೆ. ಅದು ಏನಂತ ಹೇಳಿದ್ರೆ, ಸೋಲುಗಳು ಪರ್ಮನೆಂಟ್ ಅಲ್ಲ ಅನ್ನೋದನ್ನ.
ಜೀವನವೇ ಒಂದು ಕ್ರೀಡೆ. ಇಲ್ಲಿ ಸೋಲು ಗೆಲುವು ಸಹಜ. ಗೆಲುವು ನಮಗೆ ಕಾನ್ಫಿಡೆನ್ಸ್ ಕೊಟ್ಟರೆ, ಸೋಲು ನಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತದೆ. ಸೋಲು ಇಲ್ಲದ ಗೆಲುವಿಗೆ ಬೆಲೆ ಕಡಿಮೆ. ಮರ ಎಷ್ಟು ಬಲವಾಗಿ ಬೆಳೆಯಬೇಕೋ ಅಷ್ಟು ಗಾಳಿ ಅದನ್ನ ಅಲುಗಾಡಿಸ್ತದೆ. ಪ್ರಯತ್ನ ಪಡ್ತಾ ಹೋಗ್ಬೇಕು, ಫಲದ ಬಗ್ಗೆ ಜಾಸ್ತಿ ಯೋಚಿಸ್ತಾ ಕೂರಬಾರ್ದು. ನಿನ್ನ ಕೆಲಸ ನೀನು ಮಾಡ್ತಾನೆ ಹೋಗ್ಬೇಕು. ಆಗ ಸೋಲು ಬಂದರೂ ಅದು ವ್ಯರ್ಥವಾಗುವುದಿಲ್ಲ. ಸ್ನೇಹಿತರೆ, ಒಂದು ವೇಳೆ ನಮಗೆ ಸೋಲು ಬಂತೆ ಅಂತ ಅನ್ಕೊಳ್ಳಿ, ಅದನ್ನು ಎದುರಿಸುವುದು ಹೇಗೆ, ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆಕ್ಸೆಪ್ಟ್ the failure, ತಪ್ಪನ್ನ ಒಪ್ಪಿಕೊಳ್ಳುವುದು. ಇದು ನನ್ನ ಅಂತ್ಯ ಅಂತ ಮಾತ್ರ ಯೋಚಿಸಬಾರ್ದು. ಇನ್ನು ಎರಡನೇದಾಗಿ ಲರ್ನ್ the lesson. ಈ ಸೋಲಿನಿಂದ ನಾನು ಯಾವ ಪಾಠವನ್ನು ಕಲ್ತಿದ್ದೇನೆ, ಅದನ್ನ ಮಾತ್ರ ನಾವು ನೋಡ್ಕೊಳ್ಬೇಕು. ಇನ್ನು ಮೂರನೇದು ಏನಂತ ಹೇಳಿದ್ರೆ ಪ್ಲಾನ್ ಅಗೈನ್, ಹೊಸ ಐಡಿಯಾಸ್ ಅನ್ನ ಮಾಡಿಕೊಳ್ಳಿ. ನೆಕ್ಸ್ಟ್ ನೆವರ್ ಕಂಪೇರ್, ನಿಮ್ಮನ್ನ ನೀವು ಇನ್ನೊಬ್ಬರ ಜೊತೆ ತೂಗಬೇಡಿ. ಇತರರ ಯಶಸ್ಸು ನೋಡಿ ನಿಮ್ಮ ಸೋಲನ್ನು ನೀವು ತೂಗಲೇಬಾರ್ದು. ಇನ್ನೊಂದು ಏನಂತ ಹೇಳಿದ್ರೆ ಸ್ಟೇ ಪಾಸಿಟಿವ್. ಮೋಟಿವೇಶನಲ್ ಪುಸ್ತಕ ಓದಿ ಅಥವಾ ಸಕ್ಸಸ್ ಸ್ಟೋರೀಸ್ ಓದಿ. ಇದರಿಂದ ನಿಮಗೆ ಏನಾದರೂ motivation ಬರುತ್ತೆ, ನೀವು ಪಾಸಿಟಿವ್ ಆಗೇ ಇರಬೇಕು. ಇನ್ನೊಂದು ಟ್ರೈ ಅಗೈನ್ ಅಂಡ್ ಅಗೈನ್, ಹೊಸ ರೀತಿ ಏನಾದರೂ ನೀವು ಟ್ರೈ ಮಾಡ್ತಾನೆ ಹೋಗಬೇಕು. ಆಗ ನಿಮಗೆ ಹೊಸ ಐಡಿಯಾಸಿಂದ ಏನಾಗುತ್ತೆ, ನಿಮಗೆ ಇದರಿಂದ ಆಚೆ ಬರ್ಬೋದು. ಇನ್ನು ಕೊನೆಗೆ ಏನಂತ ಹೇಳಿದ್ರೆ ಸರೌಂಡ್ ವಿತ್ ಪಾಸಿಟಿವ್ ಪೀಪಲ್. ನಿಮ್ಮ ಜೊತೆ ಯಾರು ಇರ್ತಾರೆ ನೋಡಿ, ಅದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ನೀವು ಯಾರನ್ನ ನಿಮ್ಮ ಜೊತೆ ಇರಿಸ್ಕೋಬೇಕು ಅಂತ ಹೇಳಿದ್ರೆ, ನಿಮ್ಮನ್ನು ಯಾರು ಪ್ರೋತ್ಸಾಹಿಸ್ತಾರೆ ಅಂಥವರ ಜೊತೆ ಮಾತ್ರ ನೀವು ಇರಬೇಕು. ಇದೇ ಮೈಂಡ್ಸೆಟ್ ನಿಮ್ಮಲ್ಲಿ ಇದ್ದರೆ ಪ್ರತಿಯೊಂದು ಸೋಲು ಕೂಡ ನಿಮಗೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಬದಲಾಗುತ್ತದೆ. ಒಮ್ಮೆ ಯೋಚಿಸಿ ಸ್ನೇಹಿತರೆ, ನೀವು ಬದುಕಿನಲ್ಲಿ ಯಾವ ಯಾವ ಸೋಲುಗಳನ್ನು ಕಂಡಿದ್ದೀರಾ ಅಂತ, ಆ ಸೋಲುಗಳಿಂದ ನೀವು ಏನು ಕಲಿತಿದ್ದೀರಿ ಅದನ್ನು ಒಮ್ಮೆ ಯೋಚಿಸಿ. ಅವುಗಳಿಲ್ಲದೆ ನೀವು ಇಂದಿನಷ್ಟು ಬಲವಾಗಿ ನಿಲ್ಲಲು ಸಾಧ್ಯವಾಯಿತಾ? ಅದನ್ನು ಕೂಡ ನೀವು ಯೋಚಿಸಿ. ಈ ಪ್ರಶ್ನೆಗಳನ್ನು ನೀವು ನಿಮಗೇ ಕೇಳಿಕೊಂಡರೆ ನಿಮ್ಮ ಸೋಲಿಗೆ ಕೂಡ ಒಂದು ವ್ಯಾಲ್ಯೂ ತಿಳಿಯುತ್ತದೆ. ಕೊನೆಗೆ ಒಂದು ಮಾತು, ಸೋಲು ಮುಂದಿನ ಗೆಲುವಿನ ಹೆಜ್ಜೆ. ಗೆಲುವಿಗೆ ಶಾರ್ಟ್ಕಟ್ ಇಲ್ಲ. ಸೋಲಿನ ದಾರಿಯೇ ನಿಮ್ಮನ್ನು ನಿಜವಾದ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಸೋಲುಗಳಿಲ್ಲದ ಜೀವನ ಎಂದರೆ ಅರ್ಥವಿಲ್ಲದ ಜೀವನ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಬಿದ್ದರೂ ವಿಫಲವಾದರೂ ಗಿವ್ ಅಪ್ ಮಾಡಬೇಡಿ. ಯಾಕೆಂದ್ರೆ ಗೆಲುವಿನ ಸಿಹಿ ರುಚಿ ಸೋಲು ಅನುಭವಿಸಿದವನಿಗೆ ಮಾತ್ರ ತಿಳಿಯುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಕುಟುಂಬದವರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.